ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಶೆರೆ ಮಾರೈತೆ ಅಲ್ಲಿ. ಹುಡುಗರನ್ನು ಹುಡುಗಿಯರು ಎತ್ಕೊಂಡು ಹೋಗ್ಯಾರ, ಹುಡುಗಿಯರನ್ನು ಹುಡುಗರು ಎತ್ಕೊಂಡು ಹೋಗ್ಯಾರ ಅಂದ್ರೆ ಇದು ಏನು ಕಾರಣಪ್ಪ ಅಂತಂದ್ರೆ ನಾವು ಮನಸ್ಸಿಗೆ ಬಂದಂಗೆ ಮಾಡಿದ್ದಕ್ಕೆ ಕಾರಣ. ಅದಕ್ಕೆ ಕುಡಿಲಾಕ ಕಾರಣ ಏನಪ್ಪಾ ಅಂತಂದ್ರೆ ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತಕ್ಕಂಥದ್ದು. ಅಲ್ಲಿ ಮಾತೃತ್ವ ಇಲ್ಲ, ಮಾತೃ ಪ್ರೇಮ ಇಲ್ಲ, ಪಿತೃ ಪ್ರೇಮ ಇಲ್ಲ, ಆಚಾರ ಅಂದ್ರೆ ಗುರುಗಳ ಮೇಲೆ ಪ್ರೀತಿ ಪ್ರೇಮ ಇಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಮನುಷ್ಯನ ಮೇಲೆ ಹಿಡಿತಿಲ್ಲ, ಸಂಸ್ಕಾರ ಇಲ್ಲ, ಮಾರಲ್ ಎಜುಕೇಶನ್ ಸರಿಯಾಗಿಲ್ಲ, ಮನೆಯಲ್ಲಿ ಇಲ್ಲ, ಕಾಲೇಜ್ದಲ್ಲಿ ಇಲ್ಲ. ಇವತ್ತಿನ ದಿವಸ ಎಲ್ಲಿ ಬೇಕಾದ್ರೆ ಇಲ್ಲಿ ಅದು ಇರಲಾರ್ದಕ್ಕನೇ ಏನು ಕಾರಣ ಏನಪ್ಪಾ ಅಂತಂದ್ರೆ ನಾವ್ ಎಲ್ಲಿ ಬೇಕಾದ ಹಾದಿ ಬೀದಿಯಲ್ಲಿ ತಿಂತೀವಿ. ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ಎನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ ಅಂತಕ್ಕಂಥ ಒಂದು ಅಕ್ಕಮ್ಮನ ವಚನ. ಅವ್ರು ನನಗೆ ಹೇಳ್ಯಾರ, ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಮಾತಾಡಪ್ಪ, ಇನ್ನೂ ಭಾಳ ದೊಡ್ಡವರು ಬಂದಾರ, ಅವ್ರ ಮಾತನ್ನು ನೀವು ಕೇಳಕರತ್ತ, ಅವ್ರ ಆಶೀರ್ವಚನದ ನುಡಿಗಳನ್ನು ನೀವು ಕೇಳ್ರಿ. ಸ್ವಲ್ಪ ನಮ್ದು bijapur ಭಾಷೆ ಒಂದು ಸ್ವಲ್ಪ ಬಿರುಸ, ನಿಮ್ಮ ಧಾರವಾಡದ ಭಾಳ ಚಲೋ ಭಾಷೆ, ನಾವು ಸ್ವಲ್ಪ bijapur ಡೋಣಿ ಮಂದಿ. ಆದ್ರೆ ನಿಮ್ಮ ನಿಮ್ಮ ಮಣ್ಣ ನಮ್ಮ ಮಣ್ಣ ಒಂದೇ ಐತಿ. ಆದ್ರೆ ನೀವು ಬೆಳೆದು ಕಡಲಿ ಗೋಧಿ ಜೋಳನೇ, ನಾವು ಬೆಳೆಯೋದು ಅದನ್ನ ಅಂತ ಅನ್ನ ಉಂಡ. ಆದ್ರೆ ಇಲ್ಲಿ ಏನು ವಿಶೇಷ ಐತಪ್ಪ ಅಂತಂದ್ರೆ ನಿಮ್ಮಲ್ಲಿ ಜ್ಞಾನ ಒಂದೊಂದು ಸ್ವಲ್ಪ ಹೆಚ್ಚೈತಿ ಹೆಚ್ಚೈತಿ. The character is crown of life ಅಂತ ತಿಳ್ಕೊಂಡು ಹೇಳ್ತಾರು. ಮನುಷ್ಯನಿಗೆ ಯಾವುದು ಮುಖ್ಯಪ್ಪ ಅಂದ್ರೆ ಗುಣಗಳೇ ಭೂಷಣ, ಗುಣ ಬಿಟ್ಟರೆ ಮತ್ತೊಂದು ಯಾವುದೂ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಾ ಮೊದಲೊಂದು ಮೂರು ಅಪ್ಪಗಳದು ಹೇಳ್ತೇನೆ. ಒಂದು ಶಿವಯೋಗಿಗಳದು, ಒಂದು ಮೃತ್ಯುಂಜಯ ಅಪ್ಪಗಳದು, ಒಂದು ಮಹಾಂತಪ್ಪಗಳದು. ಇದನ್ನು ಹೇಳಿದ ಬಳಿಕ ಆ ವಚನ ಒಂದು ಹತ್ತು ಹದಿನೈದು ನಿಮಿಷ ನಾ ಬಿಡಿಸ್ತೇನೆ. ನನ್ನ ಯಥಾಮತಿಗೆ ಎಷ್ಟು ಬುದ್ಧಿ ಐತೆ ಅಷ್ಟು ಬಿಡಿಸ್ತಾನ. ಆತ್ಮೀಯರೇ ಕೇಳ್ರಿ. ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಹೌದಲ್ರಿ? ಏನ್ ತಪ್ಪಿತು? ಇಲ್ಲಲ್ಲ. ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಈ ಮೂರು ದಳದ ಒಂದು ಪತ್ರಿ, ಆ ಮೂರು ದಳದ ಪತ್ರಿ ರೂಪದಲ್ಲಿರ್ತಕ್ಕಂಥವ್ರು ಯಾರು ಇದ್ರ ಆ ಮೊಟ್ಟ ಮೊದಲಲ್ಲಿ ನಡಬರ್ಕಿರ್ತಕ್ಕಂಥವರೇ ಜಂಗಮ ಜ್ಯೋತಿ ಮುರುಗೇಂದ್ರ ಮಹಾಶಿವಗಳು. ಲಕ್ಷ ಇಡ್ರಿ. ಅವ್ರು ಯಾರಪ್ಪ ಅಂತಂದ್ರೆ ಅದು ವೈರಾಗ್ಯದ ಖಣಿ. ಅದು ವೈರಾಗ್ಯವನ್ನೇ ಮೈಗೆ ಹೊತ್ತುಕೊಂಡಂಥವ್ರು, ನಡೆನುಡಿಗಳನ್ನೇ ವೈರಾಗ್ಯದಲ್ಲಿ ತುಂಬಿಕೊಂಡಂತಹದ್ದು ಮೊದಲನೇ ಪತ್ರಿ. ಅದು ನಟ್ಟ ನಡಬರ್ಕಿರ್ತಕ್ಕಂಥ ಪತ್ರಿ. ಆ ವೈರಾಗ್ಯ ಮೂರ್ತಿಯನ್ನ ಮಾತನ್ನು ಕೇಳಿ ಜ್ಞಾನದಾಸೋಹವನ್ನು ಕೊಟ್ಟವರು ಯಾರು ಇದ್ರ ಅವ್ರು ಯಾರಪ್ಪ ಅಂತಂದ್ರೆ ಅವರು ಮೃತ್ಯುಂಜಯಪ್ಪಗಳಂತಕ್ಕಂಥದ್ದು ನಾವು ಮರಿಬಾರದು. ಅದು ಎರಡನೇ ಪ್ರ ಪತ್ರಿ ಜ್ಞಾನದಾಸೋಹಿ ಯಾರಪ್ಪ ಅಂತಂದ್ರೆ ಅವರೇ ನಮ್ಮ ಮೃತ್ಯುಂಜಯಪ್ಪಗಳಂತಕ್ಕಂಥದ್ದು ಮರಿಬಾರದು. ಇನ್ನೊಂದು ಪತ್ರಿ ಐತೆ ಅದು ವಿಶೇಷವಾಗಿ. ಆ ಪತ್ರಿ ಯಾರಪ್ಪ ಅಂತಂದ್ರೆ ಅದು ಭಕ್ತಿಯ ದಾಸೋಹಿ, ಪ್ರೀತಿಯ ದಾಸೋಹಿ ಅಂತಕ್ಕಂಥ, ಅಂತಃಕರಣ ದಾಸೋಹಿ ಅಂತಕ್ಕಂಥದ್ದು ಯಾರಿದ್ರೆ ಅವರೇ ನಮ್ಮ ಮಹಾಂತಪ್ಪಗಳು ಅಂತಕ್ಕಂಥದ್ದು ನಾವು ಯಾರೂ ಮರೆಯಬಾರ್ದು ಆತ್ಮೀಯರೇ. ಈ ಮೂರು ಪತ್ರ ನಿಲ್ಲಬೇಕಾಗಿತ್ತು ಅಂತಂದ್ರೆ, ಈ ಮಠ ನಿಲ್ಲಬೇಕಾಗಿತ್ತು ಅಂತಂದ್ರೆ, ಈ ವೈರಾಗ್ಯ ನಿಲ್ಲಬೇಕಾಗಿತ್ತು ಅಂತಂದ್ರೆ, ಈ ಜ್ಞಾನದಾಸೋಹ ನಿಲ್ಲಬೇಕಾಗಿತ್ತು ಅಂದ್ರೆ, ಈ ಪ್ರೀತಿಯ ಅಂತಃಕರಣ ಭಕ್ತಿ ಮತ್ತು ನಿಲ್ಲಬೇಕಾಗಿತ್ತು ಅಂತಂದ್ರೆ ಅದಕ್ಕೊಂದು ದೇಟ ಬೇಕು. ದೇಟ ಇಲ್ಲಿಕ್ರೆ ಉಳ್ಳಿ ಬೀಳ್ತಾವ. ಆ ದೇಟೇ ನಮ್ಮ ಮಲ್ಲಿಕಾರ್ಜುನ ಪಂಗಳದರ ತಪ್ಪಾಗಲಿಕ್ಕಿಲ್ಲ ಆತ್ಮೀಯರೇ. ಆ ಮೂರು ದಳದ ಪತ್ರೆಯನ್ನ ದೇಟ್ ಹಿಡ್ಕೊಂಡು ನೀವು ಎದಕ್ಕೆ ಏರಿಸ್ತೀರಿ, ಆ ಏರಿಸಿದ ಬಳಿಕ ನಿಮಗೆ ಏನಾಕೈತಪ್ಪ ಅಂದ್ರೆ ಭಕ್ತಿನೂ ತಯಾರಾಕತಿ, ಜ್ಞಾನನೂ ತಯಾರಾಕತಿ, ನಮ್ಮಲ್ಲಿ ವೈರಾಗ್ಯನೂ ತಯಾರಾಕತಿ. ಇವು ಇಷ್ಟೇ ಇದ್ರೆ ಸಾಲಂಗಿಲ್ಲ, ನಮ್ಮಲ್ಲಿ ಪ್ರೀತಿ ಅಂತಕ್ಕಂಥ ಅಂತಃಕರಣನೂ ತಯಾರಾಕತಿ. ಆತ್ಮೀಯರ ಲಕ್ಷ ಇಡ್ರಿ. ಆ ವಚನ ಬಿಡಿಸ್ತಾನೆ, ವಚನ ಬಿಡಿಸೋದೇನು ದೊಡ್ಡದಲ್ಲ. ನನಗೊಂದು ಭಾಳ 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 ಕೆಟ್ಟ ಖೇದಕರ ಅನ್ಸೈತಿ ಇವತ್ತಿನ ದಿವಸ. ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಂದ್ರೆ ಸಾಮಾನ್ಯರಲ್ಲ, ಜಗವನ್ನ ಸಮಾಜ ಸಮಾಜವನ್ನ ತಿದ್ದಿ ತೀಡ್ತಕ್ಕಂಥ ಮಹಾನ್ ಸ್ವಾಮೀಜಿಯವರು, ಹಗರಲ್ಲ ಅವರು. ಅವರನ್ನು ಯಾವ ತಕ್ಕಡಿ ಒಳಗೆ ತೂಗಿದ್ರು ಸಹಿತ ಸಮ ಆಗಂಗಿಲ್ಲ. ಲಕ್ಷ ಇಡ್ರಿ. ನನಗೊಂದು ಭಾಳ ಕೆಟ್ಟ ಅನ್ಸೈತೆ, ಅದು ಯಾವುದಪ್ಪ ಅಂತಂದ್ರೆ ಆತ್ಮೀಯರೇ, ನೀವು ಭಾಳ ಚಲೋದಿರಿ. ಮೊನ್ನೆ ಹ್ಯಾಪಿ ನ್ಯೂ ಇಯರ್ ಡೇ ಅಂತ ಮಾಡ್ರಿ ನೋಡು. ಎಲ್ಲಿ ಮಾಡ್ರಿ ತಮ್ಮ? ಏ ನಾವೇನು ಮಾಡಿಲ್ರಿ ಅಂತೀರಿ ನೀವು. ಹ್ಯಾಪಿ ನ್ಯೂ ಇಯರ್ ಡೇ ಬೆಂಗಳೂರೊಳಗೆ ಮಾಡ್ರು, ಚಾಮರಾಜಪೇಟೆಯಲ್ಲಿ. ನಿಮಗೆ ಗೊತ್ತಿಲ್ಲ, ನಾ ಹೇಳಬಾರ್ದು ಈ ಮಠದೊಳಗೆ. ವರ್ಷ ಏಳ್ನೂರ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಸೆರೆ ಮಾರ್ತತ್ತಲ್ಲಿ. ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಸೆರೆ ಮಾರೈತೆ ಅಲ್ಲಿ. ಅದನ್ನು ಕುಡ್ದವ್ರು ಯಾರಪ್ಪ ಅಂತಂದ್ರೆ ಯುವಕರು ಮತ್ತು ಯುವತಿಯರು. ತೊಂಬತ್ತೆಂಟು ಲಕ್ಷದ ಒಂದು ಕೋಟಿ ಏಳು ಒಂದು ಕೋಟಿ ಏಳು ಲಕ್ಷದ ಸೆರೆಯನ್ನ ಸರಾಯಿಯನ್ನ ಹುಡುಗಿಯರು ಕುಡ್ದಾರ. ಲಕ್ಷ ಹಿಡ್ರಿದು ಭಾಳ ಲಕ್ಷ ಇಡು ಮಾತ. ಉಳ್ಕಿದ ಎರಡು ಕೋಟಿ ಮ್ಯಾಲಿನ ಚಿಲ್ಲರ್ ಏಳ್ನೂರು ಕೋಟಿ. ಏಳ್ನೂರು ಕೋಟಿ ಚಿಲ್ಲರ ಯಾರು ಕುಡ್ದಾರಪ್ಪ ಅಂತಂದ್ರೆ ಹುಡುಗರು ಕುಡ್ದಾರ. ಹುಡುಗರು ಹುಡುಗರನ್ನು ಹುಡುಗಿಯರು ಎತ್ಕೊಂಡು ಹೋಗ್ಯಾರ, ಹುಡುಗಿಯರನ್ನು ಹುಡುಗರು ಎತ್ಕೊಂಡು ಹೋಗ್ಯಾರ. ಅಂದ್ರೆ ಇದು ಏನು ಕಾರಣಪ್ಪ ಅಂತಂದ್ರೆ ನಾವು ಮನಸ್ಸಿಗೆ ಬಂದಂಗೆ ಮಾಡಿದ್ದಕ್ಕೆ ಕಾರಣ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂದ ಮೋಕ್ಷಯೋ ಅನ್ನುವಂತೆ ಮನಸ್ಸಿಗೆ ಕಂಟ್ರೋಲ್ ಇಲ್ಲ. ಲಕ್ಷ ಇಡ್ರಿ. If you control your mind, You can the whole world is control. ಯಾವಾಗ ನಮ್ಮ ಮನಸ್ಸಿನ ಕಂಟ್ರೋಲ್ ತಪ್ಪಿತು ಅವಾಗ ನಮ್ಮ ಜಗತ್ತು ನಮ್ಮ ಕೈಯೊಳಗೆ ಬರಲಿಲ್ಲ. ನಮ್ಮ ಮನಸ್ಸಿನ ಹಿಡಿತದಲ್ಲಿ ಇತ್ತು ಅಂತಂದ್ರೇ ಜಗತ್ತು ಕಂಟ್ರೋಲ್ ಬತ್ತು. ಆ ಮನಸ್ಸಿನ ಹಿಡಿತದಲ್ಲಿ ಇಟ್ಟವರೇ, ಏ ತಮ್ಮ ಆ ಕಡೆ ಕಡೆ ನೋಡಬೇಡ್ರಿ, ಆ ಮನಸ್ಸಿನ ಹಿಡಿತದಲ್ಲಿ ಇಟ್ಟವರೇ ನಮ್ಮ ಜಂಗಮ ಜ್ಯೋತಿ ಮುರುಗೇಂದ್ರ ಮಹಾಶಿವಗಳು. ಅದಕ್ಕೆ ಇವತ್ತು ಧಾರವಾಡ ಅಂತಕ್ಕಂಥದ್ದು ಇಂಥ ಮುರುಘ ಅಂತಕ್ಕಂಥ ಇಂಥ ವಿದ್ಯಾರ್ಥಿಗಳು ತಯಾರಾಗ್ಯಾರ ತಮ್ಮ. ಅದಕ್ಕೆ ಕುಡಿಲಾಕ ಕಾರಣ ಏನಪ್ಪಾ ಅಂತಂದ್ರೆ ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತಕ್ಕಂಥದ್ದು. ಅಲ್ಲಿ ಮಾತೃತ್ವ ಇಲ್ಲ, ಮಾತೃ ಪ್ರೇಮ ಇಲ್ಲ, ಪಿತೃ ಪ್ರೇಮ ಇಲ್ಲ, ಆಚಾರ್ಯ ಅಂದ್ರೆ ಗುರುಗಳ ಮೇಲೆ ಪ್ರೀತಿ ಪ್ರೇಮ ಇಲ್ಲ, ಇನ್ನೊಂದು ಏನಿಲ್ಲ ಅಲ್ಲಿ, ಅತಿಥಿ ದೇವೋಭವ ಅಂತಕ್ಕಂಥದ್ದಿಲ್ಲ. ಮನುಷ್ಯಂಗೆ ಬಂದಂಗೆ ಮಾಡೋದ್ರಿಂದನೇ ಯಾವತ್ತು ತಮ್ಮ ಆ ಕಡೆ ಕಡೆ ಲಕ್ಷ ಇಟ್ಟು ಕೇಳ್ರಿ ನೋಡ್ರಿ, ಲಕ್ಷ ಇಟ್ಟು ಕೇಳ್ರಿ. ಮುನ್ನೂರು ಕೋಟಿ ರೂಪಾಯಿದ ಏನು ಕೊಡೋದು ನೋಡ್ರಿ ಅಂದ ನನಗೆ ಭಾಳ ಖೇದಕರ ಅನ್ಸೈತಿ, ಕೆಟ್ಟ ಅನ್ಸೈತಿ ಇವತ್ತಿನ ದಿವ್ಸ. ಲಕ್ಷ ಇಡ್ರಿ ನೀವು. ಯಾಕಪ್ಪ ಈ ಈ ದುರವಸ್ಥೆ ಯಾಕೆ ಬತ್ತು? ಬೇಕಾದಂಥದ್ದು ಎಜುಕೇಷನ್ ಮಾತೆ, ಹೈಯರ್ ಎಜುಕೇಷನ್ ಮಾತೆ, ಏನು ಬೇಕಾದೆಲ್ಲ ಓದ್ತಾರೆ ಇವತ್ತಿನ ದಿವಸ. ಇಲ್ಲಿದ್ ಬಿಟ್ಟು ಬೇಕಾದ ಜಗತ್ತಿನ ಸುದ್ದಿ ಹೇಳ್ಬೋದು, ಏನೆಲ್ಲ ಮಾಡಬಹುದು ಖರೆ. ಸ್ವಲ್ಪ ಲಕ್ಷ ಇಡ್ರಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಮನುಷ್ಯನ ಮ್ಯಾಲೆ ಹಿಡಿತಿಲ್ಲ, ಸಂಸ್ಕಾರ ಇಲ್ಲ, ಮಾರಲ್ ಎಜುಕೇಷನ್ ಸರಿಯಾಗಿಲ್ಲ, ಮನೆಯಲ್ಲಿ ಇಲ್ಲ, ಕಾಲೇಜ್ದಲ್ಲಿ ಇಲ್ಲ. ಇವತ್ತಿನ ದಿವಸ ಎಲ್ಲಿ ಬೇಕಾದ್ರೆ ಇಲ್ಲಿ ಅದು ಇರಲಾರ್ದಕ್ಕನೇ ಏನು ಕಾರಣ ಏನಪ್ಪಾ ಅಂತಂದ್ರೆ ನಾವು ಎಲ್ಲಿ ಬೇಕಾದ ಹಾದಿ ಬೀದಿಯಲ್ಲಿ ತಿಂತೀವಿ, ದಾಬಾ ಸಂಸ್ಕೃತಿ ಬತ್ತು, ಹಿಂಗೆಲ್ಲ ಬಂದಿದ್ರಿಂದ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಅನ್ನಂ ಬ್ರಹ್ಮ, ಅನ್ನ ಬ್ರಹ್ಮ ನಮ್ಮಲ್ಲಿ ಸರಿಯಾಗಿ ಹೋಗಿಲ್ಲ. ಅದಕ್ಕೆ ನಾವು ನಮ್ಮಲ್ಲಿ ಸಂಸ್ಕಾರ ಹೆಂಗೈತಪ್ಪ ಅಂತಂದ್ರೆ ನಮಗೆ if you control your mind you can the whole world is control. ನಮಗೆ ಮನಸ್ಸಿನ ಏಕಾಗ್ರತೆ ಬರೋದ್ರಿಂದ ಎದರಿಂದಪ್ಪ ಅಂತಂದ್ರೆ ಒಂದು ಧ್ಯಾನ, ಮತ್ತೊಂದು ಯಾವ್ದಾರ ಇದ್ರೆ ಅದು ಇಷ್ಟಲಿಂಗದಲ್ಲಿ ನಾವು ಮನಸ್ಸನ್ನು ಏಕಾಗ್ರ ಮಾಡಿದಾಗ ಇವು ಎರಡು ಇಲ್ಲಾರ್ದಕ್ಕೆ ಇವತ್ತಿನ ದಿವಸ ವಿದ್ಯಾರ್ಥಿಗಳಾಗಲಿ ನಮ್ಮಂಥವರಾಗಲಿ ಯಾರೇ ಆಗಲಿ ಹಾದಿ ಬಿಡ್ಲಕ್ಕೆ ಕಾರಣ ಆಗೈತೆ ತಮ್ಮ. ಅದಕ್ಕೆ ಇಷ್ಟಲಿಂಗ is A bulldozer ತಿಳ್ಕೊಂಡು ಅವಾಗ ಹೇಳ್ರವರು, it is an equal to up and down. ನಿನ್ನ ಸಮಾನತೆಯನ್ನು ತರ್ತಕ್ಕಂಥದ್ದು ಈ ಭೂಮಿ ಮೇಲೆ ಯಾವ್ದಾರ ಇದ್ರೆ ಅದು ಯಾವುದಪ್ಪ ಅಂದ್ರೆ ಲಿಂಗ ಅಂತಕ್ಕಂಥದ್ದು ಹೇಳ್ತಾರೆ. ಅಂಥ ಲಿಂಗ ನಿರೀಕ್ಷೆ, ಲಿಂಗದ ಮೇಲೆ ನಿಷ್ಠೆ ಅಂತಕ್ಕಂಥದ್ದು ಇತ್ತು ಅಂತಂದ್ರೆ ಇವತ್ತು ನಮ್ದು ಕಂಟ್ರೋಲ್ ತಪ್ಪಂಗಿಲ್ಲ. ಅದಕ್ಕೆ ಭಯ ಇಲ್ಲ, ಎದ್ರದ್ದು ಭಯ ಇಲ್ಲ. ನಾವು ಬೇತಾಳಾಗಿದ್ದೀವಿ, ರಕ್ಕಸಾಗಿದ್ದೀವಿ. ನಮ್ಮ ಮನಸ್ಸು ರಕ್ಕಸಾಗಲ ಕಾರಣ ಏನಪ್ಪ ಅಂದ್ರೆ ಇದ ತಮ್ಮ, ಇದು ಹೋಗ್ಬೇಕು. ಇನ್ನೊಂದು ಭಾಳ ಕೇದಕರ ಕೆಟ್ಟ ಅನಿಸಿದ್ದು ಏನಪ್ಪ ಅಂತಂದ್ರೆ ಆಕಳ ಕೆಚ್ಚಲವನ್ನು ಮನೆ ಕಟ್ಟು ಮಾಡಿರಲ್ಲ, ಮಾಡಿಲ್ರಿ. ಎಷ್ಟು ಕ್ರೂರಿ ಮನಸ್ಸೈತೆ ನಮ್ಮದು. ಅದು ನಮ್ಮ ಪರಂಪರೆ ಏನೇ ಇರಲಿ, ನಮ್ಮ ಭಾರತೀಯ ಸಂಸ್ಕೃತಿ ಸನಾತನ ಪರಂಪರೆಯಲ್ಲಿ ಒಂದು ಮಾತೈತಿ, ಯಾವುದೂ ಅಲ್ಲಗಳೆಯಂಗಿಲ್ಲ. ನಾವೇನೈತಿವಪ್ಪ ಅಂದ್ರೆ ಇದು ಭೂಮವು, ಇದಕ್ಕೆ ಭೂಮಿಗೆ ಭೂಮಿ ತಾಯಿ ಐತಿವು. ಒಂದನೇದ್ದು ಭೂಮಿ ತಾಯಿ, ಎರಡನೇ ತಾಯಿ ನಮಗೆ ಜನ್ಮ ಕೊಟ್ಟಂತ ಜನನಿ ಜನ್ಮ ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರಿಯಶೇ ತನ್ನುವಂತೆ ಒಂದನೇದು ಭೂಮಿ ಭೂಮಿ, ಕ್ಷಮತ್ವ ದರಿಯ ಅನ್ನುವಂತೆ ಧರ ಧರತ್ರೆಯ ಕ್ಷಮತ್ವ ಅಂತಕ್ಕಂಥ ಮಾತು ಹೇಳ್ತಾರು. ಕ್ಷಮಿಸ್ತಕ್ಕಂಥ ಗುಣ ಈ ಭೂಮಿಗೈತಿ. ಎರಡನೇ ತಾಯಿ ಯಾರ ಇದ್ರ ಜನ್ಮ ಕೊಟ್ಟ ತಾಯಿ. ಮೂರನೇ ತಾಯಿ ಯಾರ ಇದ್ರ ಲಕ್ಷಿಡ್ರಿ, ಅದು ಗೋಮಾತಾ ತಾಯಿ ಗೋಮಯಿ. ನಾಲ್ಕನೇ ತಾಯಿ ಯಾರು ಇದ್ರ ಅದು ಗುರು ತಾಯಿ ಅಂತಕ್ಕಂಥದ್ದು ನಾವು ಮರಿಬಾರದು. ಇವರೇ ಈ ಗುರು ತಾಯಿಗಳು. ಈ ನಾಲ್ಕು ತಾಯಿಗಳನ್ನು ನಾವು ಮರ್ತಿದ್ದಕ್ಕೆ ಇವತ್ತಿನ ದಿವಸ ನಮಗೆ ಅಧೋಗತಿ ಬಂದದ್ದು ತಮ್ಮ. ಈ ಗುರು ತಾಯಿಯನ್ನು ಬಿಡಬಾರದು, ಗೋತಾಯಿಯನ್ನು ಬಿಡಬಾರದು, ಜನ್ಮ ಕೊಟ್ಟ ತಾಯಿಯನ್ನು ಬಿಡಬಾರದು, ಈ ಭೂತಾಯಿಯನ್ನು ಬಿಡಬಾರದು. ಇವತ್ತರಲ್ಲಿ ಒಂದೊಂದು ಗುಣ ಐತಿ. ಇವತ್ತರಲ್ಲಿ ಈ ಭೂ ಭೂತಾಯಿಯಲ್ಲಿ ನಮ್ಮಲ್ಲಿ ಇದನ್ನು ನೋಡಿದ ಕೂಡಲೇ ಒಂದು ಕ್ಷಮ, ನಮ್ಮಲ್ಲಿ ಸಹನೆ ಅಂತಕ್ಕಂಥ ಒಂದು ದೊಡ್ಡ ಗುಣ ಬರ್ತೈತಿ. ಜನ್ಮ ಕೊಟ್ಟ ತಾಯಿಯನ್ನು ನೋಡಿದ ಕೂಡಲೇ ನಮ್ಮಲ್ಲಿ ಏನು ಬರ್ತೈತಪ್ಪ ಅಂತಂದ್ರೆ, ನವಮಾಸ ಗರ್ಭದಲ್ಲಿ ಹೊತ್ತು ಸಾಕಿ ಸಲುವಿ ಏನೆಲ್ಲ ನಮಗೆ ಏನಪ್ಪಾ ಅಂದ್ರೆ ಮಾಡ್ಯಾಳಂತಕ್ಕಂಥ ಆ ತಾಯಿ ಮೇಲೆ ಪ್ರೀತಿ ಬರ್ತೈತಿ. ಗೋಮಾತೆ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹಾಯ ಹರಿಗೋಲಾದೆ, ರಾಯ ಬೇರಿಗೆಯಾದೆ, ಮತ್ತೇನಾದೆ? ಹಾಯ ಹರಿಗೋಲಾದೆ, ರಾಯ ಬೇರಿಗೆಯಾದೆ, ರಾಯರ ಕಾಲಿಗೆ ಮುಳ್ಳೊತ್ತುವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಮೊನ್ನೆ ಒಂದು ಊರಾಗ ಹಿಂಗ ಕೈ ಮಾಡಿ ಮಾತಾಡ್ಲಾತಿನ್ಯ, ನೀನಾರಿಗಾದೆಯೋ ಎಲೆ ಮಾನವ. ಆ ಮೂಲ್ಯ ನಾವು ಎದ್ದು ಬಂದವು, ನನಗತಿ ನೀನಾರಿಗಾದೆಯೋ ಎಲೆ ಮಾನವ ತಿಳ್ಕೊಂಡು, ನನಗ ಅಂದ ಹೊಳ್ಳಿ ನೀ ಮಾಯಿಕ ಮೂಲಾದೆಯೋ ಮಾನವ ತಿಳ್ಕೊಂಡು. ಹಂಗದ ಕೇಳ್ದದ, ನಾ ಇಟ್ಟನಿ ಅಂದ್ರೆ ಸಗಣಿ ಹಾಕನ, ತಟ್ಟಿದಿನಿ ಅಂದ್ರೆ ಕುರುಳು ಹಾಕನ, ಸುಟ್ರ ವಿಭೂತಿ ಹಾಕನ, ನೀ ಅದಕ್ಕೆ ಹಾಕಿ? ನಾ ಹೋರಿ ಕೊಡ್ತೀನಿ, ಆಕಳ ಕೊಡ್ತೀನಿ, ಹೆಂಡಿ ಕೊಡ್ತೀನಿ. ಇವತ್ತು ಮೊನ್ನೆ ಅಮೇರಿಕಾದೊಳಗೆ ಅಲ್ಲಿ ಒಬ್ಬ ನಮ್ಮ ಸವಿತಾನಂದ ಸ್ವಾಮೀಜಿ ಅದಾನ, ಒಂಬತ್ತು ಸಾವಿರ ಆಕಳು ಮಾಡ್ಯಾನ. ನಮ್ಮ bijapur ದಲ್ಲಿ ಎರಡು ಸಾವಿರ ಆಕಳುಗಳನ್ನ ಮಾಡ್ಯಾನ, ಜವಾರಿ ಆಕಳುಗಳನ್ನ, ಗೀರ್ ಆಕಳುಗಳನ್ನ ಹನ್ನೊಂದು ಸಾವಿರ ಆಕಳುಗಳನ್ನ ಮಾಡ್ಯಾನ ಒಬ್ಬ ಸ್ವಾಮಿಯಾಗಿ. ಲಕ್ಷ ಇಡ್ರಿ, ಹನ್ನೊಂದು ಸಾವಿರ ಆಕಳು ಒಂದು ಸಗಣಿ ಒಂದು ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಸಗಣಿ ಮಾರ್ತೈತಿ, ಎಂಬತ್ತು ರೂಪಾಯಿ ಲೀಟರ್ ಉಚ್ಚಿ ಮೂತ್ರಿ ಮಾರ್ತೈತಿಪ್ಪ ಅಂತಂದ್ರೆ ಇವತ್ತು ಅಮೇರಿಕಾದವ್ರಿಗೆ ಏನು ಬೇಕಾಗೈತಿ? ನಮ್ಮ ಆಕಳ ಸಗಣಿ, ನಮ್ಮ ಆಕಳ ಮೂತ್ರಿ ಬೇಕಾಗೈತಿ. ನಮಗೆ ಬೇಕಾಗೈತಿ ಏನು ಬೇಕಾಗೈತಿ ಅಂದ್ರೆ ಸರಾಯಿ ಬೇಕಾಗೈತಿ ಇವತ್ತಿಂದ. ಇದು ಲಕ್ಷ ಇಡ್ತಕ್ಕಂಥ ಮಾತ. ಇವತ್ತು ಏನಾದರೂ ಬದಲಾವಣೆ ಆಗಿತ್ತು ಅಂದ್ರೆ ಇಂಥ ಡಗಳಂಗಿ ಅವರಿಂದ ಬದಲಾವಣೆ ಆಗಂಗಿಲ್ಲ. ಇವತ್ತು ಜಗತ್ತಿನಲ್ಲಿ ಬದಲಾವಣೆ ತರಬೇಕಾಗಿತ್ತು ಅಂತಂದ್ರೆ ಇಂಥ ಮಹಾಸ್ವಾಮೀಜಿಯವರಿಂದ ಮಾತ್ರ ಬದಲಾವಣೆ ಆಕತಿ. ಇದನ್ನು ನಾವು ಮರಿಬಾರ್ದು ಆತ್ಮೀಯರೇ. ಅದಕ್ಕೆ ಸ್ವಾಮಿ ವಿವೇಕಾನಂದ ಏನು ಹೇಳ್ರು? Awake, arise and not to stop until the goal is reached. ಹೇಳಿ ಇಲ್ಲಿದೆದ್ದಿರಿ, ಮತ್ತೆ ಇಲ್ಲಿದೆ ಹೇಳ್ಬೇಡ್ರಿ, ಹೇಳಿ ಎದ್ದೇಳಿ, ಎದ್ದು ಹೋಗಿರಿ, ಮತ್ತು ಗುರಿ ಮುಟ್ಟುವವರೆಗೆ ನಿಲ್ಲಬೇಡಿ ಅಂತಕ್ಕಂಥ ಮಾತೇನೈತ್ಲ. ಈ ನಾ ಪ್ರಾಸ್ತಾವಿಕವಾಗಿ ಅವು ನಾಲ್ಕು ಮಾತುಗಳನ್ನ ಹೇಳಿ ಇನ್ನು ನಮ್ಮ ಅಕ್ಕಮ್ಮನದೊಂದು ವಚನ ಒಂದು ಹತ್ತು ಹದಿನೈದು ನಿಮಿಷ ನಾ ಹೇಳ್ತನು. ನಾನು ಹಂಗೆ ಹತ್ಕೊಂಡು ಹಲೆ ಹತ್ತು ಹತ್ತಬಾರ್ದು. ಮಾತಾಡ್ಲಾತ್ತಾರೆ ಹೆಂಗೆ ಆಕತಿ ಅಂತಂದ್ರೆ, ಯಾವನೋ ಒಬ್ಬ ದೊಡ್ಡ ಪೈಲ್ವಾನ್ ಎಂದೂ ಬಸ್ನ್ಯಾಗ ಕೂತಿದ್ದಿಲ್ಲತ್, ಆವತ್ತ ಬಂದು ಬಸ್ನ್ಯಾಗ ಕೂತತ್, ಆವತ್ತ ಬಂದು ಬಸ್ನ್ಯಾಗ ಕುಂಡ್ರಾಣ ಹೊಯ್ತತ್ತು ನೂರು ಕಿಲೋಮೀಟ್ರ್ ಆಗೋಣ, ನೂರು ದೀಡ್ಸೆ ಕಿಲೋಮೀಟ್ರ್ ಆಗೋಣ ಡ್ರೈವರ ಬಿಡಿ ಚಾ ನೆನಪಾತತ್ತ ದಾಬಾದಾಗ ಹೊಕ್ಕರತ್ತ ಅಲ್ಲಿ ಬಸ್.
ಅವರೆಲ್ಲ ಹೇಳಿದ್ರು, ಬಜಿ ಪಜಿ ತಗೊಂಡ್ರು. ಅವ ಪೈಲ್ವಾನ್ ನೋಡಿದವ, ಈ ದೀಡ್ನೂರು ಕಿಲೋಮೀಟರ್ನ ಬರ್ಲ ಹತ್ತು ನೋಡ್ಲ ಹತ್ತನು, ಆ ಗೇರ್ ಹಿಂದೊಮ್ಮೆ ಮುಂದೊಮ್ಮೆ ಏನು ಮಾಡ್ಲತ್ತಲ್ಲ, ಎಷ್ಟು ತ್ರಾಸ ತಗೊಳತ್ತೇನೋ ಇದನ್ನ ಕಿತ್ತಿಡ್ಲಾಕ, ಹಿಂದೊಮ್ಮೆ ಮುಂದೊಮ್ಮೆ ಮಾಡ್ಲತ್ತಾನ ತಿಳ್ಕೊಂಡು ಅವ್ನು ಚಾ ಕುಡಿದು ಊಟ ಮಾಡಿ ಬರೋದ್ರ ಒಳಗಾಗಿ ಹಿಂಗೆ ಕಿತ್ತೇನು ಹಿಂಗೆ ಮಗ್ಲು ಇಟ್ಟಿದ್ಬಿಟ್ಟು ನೋಡ್ರಿ, ಆರಾಮ್ ಕೂತು ಬಿಟ್ಟು ನೋಡು ಪೈಲ್ವಾನ್. ಎಲ್ಲಿ ಹೋತು ಗೇರ್ ಬಾಕ್ಸದ ಗೇರ್ ಹಾಕೋದಂದ ನಾವು. ಏ ಮಾರಾಯ, ನೂರ ಐವತ್ತು ಕಿಲೋಮೀಟರ್ ನೋಡ್ಲ ಹತ್ತು ನಿನ್ನ ಹಿಂಗೊಮ್ಮೆ ಹಿಂಗೊಮ್ಮೆ ಮಾಡ್ಲ ಹತ್ತಿದಿ ಮಾರಾಯ, ಅದನ್ನ ನೋಡ್ಲಾರ್ದಕ್ಕೆ ನಾ ಪೈಲ್ವಾನ್ ಮೊದಲ ಕಿತ್ತಿಟ್ಟೆನ, ಆ ಗಾಡಿನ ಬಂದಾತಂದ ನಾವು. ಹಂಗೆ ನಾನು ಇನ್ನೂ ಭಾಳ ಮಾತಾಡೋರ, ಇವರೆಲ್ಲ ಗಾಡಿ ಬಂದ್ ಮಾಡಬಾರ್ದು ನಾ. ಅದಕ್ಕೆ ಆತ್ಮೀಯರ ಲಕ್ಷಣ ರೀ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ ಲಕ್ಷಣ. ಇದು ಯಾವ ಜನ್ಮ? ನರಜನ್ಮ. ಜಂತುನಾಂ ನರಜನ್ಮ ದುರ್ಲಭ. ಭಾಳಕ್ಕೆ ಭಾರಿ ಐತಿದ ಈ ದೇಹದ human body is the temple of God. ನಿನ್ನ ಶರೀರ ಸಾಮಾನ್ಯ ಲೋ ತಮ್ಮ, ಹ್ಯೂಮನ್ ಬಾಡಿ ಈ ಟೆಂಪಲ್ ಆಫ್ ಗಾಡ್, ದೇಹ ದೇವಾಲಯ ಪ್ರೋಕ್ತ ಜೀವ ಸನಾತನ. ಶಾಸ್ತ್ರಗಳು ಹಿಂಗೆ ಹೇಳ್ತಾವು. ಅಕ್ಕಮ್ಮ ಏನ್ ಹೇಳ್ತಾಳು? ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ. ಎಷ್ಟು ವಯಸ್ಸಿನಾಗ ಬರ್ದಾಳಕ್ಕೆ ಅಕ್ಕಮ್ಮ? ತನ್ನ ಹನ್ನೆರಡರ ಹದಿನಾಲ್ಕನೇ ವಯಸ್ಸಿನಲ್ಲಿ ವಚನ ರಚನೆ ಮಾಡ್ತಾಳಕ್ಕಿ. ವೀರ ವಿರಾಗಿಣಿ, ವೈರಾಗ್ಯದ ಕಣ್ಮಣಿ, ನಾರಿ ಕುಲದ ಮಣಿ, ಚನ್ನಮಲ್ಲಿಕಾರ್ಜುನನ ಅರ್ಧಾಂಗಿನಿ, ಇಂಥಕ್ಕೊಂದು ವಚನವನ್ನು ತಯಾರು ಮಾಡ್ತಾಳಕ್ಕೆ. ಮೊಟ್ಟ ಮೊದಲನೇ ವಚನವನ್ನು ತಯಾರು ಮಾಡಿದ್ದೆ ಇದೇ. ಇಡೀ ಕನ್ನಡಗಾರ್ತಿ, ಕನ್ನಡದ ಇತಿಹಾಸದಲ್ಲಿ ಯಾರೇ ವಚನಕಾರ್ತಿಯರಾಗಿ ಮೊಟ್ಟ ಮೊದಲನೇ ವಚನಕಾರ್ತಿಯಾಗಿ ಮೊಟ್ಟ ಮೊದಲನೇ ವಚನವನ್ನು ರಚನಾ ಮಾಡ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂತಂದ್ರೆ ವೀರ ವಿರಾಗಿಣಿ ಆದಂಥ ವೈರಾಗ್ಯದ ಕಣ್ಮಣಿ ಆದಂಥ ಅದು ನಮ್ಮ ಅಕ್ಕಮ್ಮಗ ಸಲ್ತೈತಿ ಅಂತಕ್ಕಂಥ ಮಾತನ್ನು ನಾವು ಯಾರೂ ಬರೀಬಾರದು. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ. ಇದು ಸುಮ್ಮನೆ ಬಂದಿಲ್ಲ ಇದು. ಜಂತುನಾಂ ನರಜಂತು ದುರ್ಲಭ. ತಮ್ಮ ಜಂತು ನೋಡಿರಿಲ್ರಿ? ಜಂತು ಅಂದ್ರೆ ಹುಳ, ಅವು ಜಂತು ಬೀಳ್ತಾವಲ್ಲ ಆ ಜಂತಲ್ಲ. ಜಂತುನಾಂ ನರಜಂತು ದುರ್ಲಭ, ಜಂತುಗಳಲ್ಲಿ ಇದು ಒಂದು ಹುಳ. ನರಮತೆ ವಿಶೇಷ ನರಹ, ಶಾಸ್ತ್ರ ಹೇಳ್ದದ್ ಕರೆ ಇರ್ಲಿ, ಅದು ಹೇಳಂಗಿಲ್ಲ. ಈ ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ. ಈ ನರಜನ್ಮ ಹೋಗಿ ಹರಜನ್ಮ ಯಾವಾಗ ಆಕೈತೆ ಅನ್ನೋದು ಮುಂದೆ ಉತ್ತರ ಹೇಳ್ತಾಳೆ ಈಗ ಭಾಳ ಚಂದ. ಶರಣರ ವಚನದ ತಾತ್ಪರ್ಯ ಏನೈತೆ ಅಂದ್ರೆ, ಮ್ಯಾಲ ಪ್ರಶ್ನೆಯನ್ನು ಅವರ ಹಾಕೋತಾರು, ಕೆಳಗೆ ಉತ್ತರವನ್ನು ಅವರೇ ಬಿಡಿಸ್ತಾರೆ. ಹಂಗೆ ಪರೀಕ್ಷೆದೊಳಗೆ ನಿಮಗೂ ಹಂಗ ಆಗ್ಬೇಕು. ಮ್ಯಾಲ ಪ್ರಶ್ನೆ ಬರೆದು ಕೆಳಗೆ ಉತ್ತರ ಬರೆದ್ರಂದ್ರೆ ಈಸಿಯಾಗಿ ninety five eighty hundred percent ತೊಗೊಂಡ್ಬಿಡ್ತೀರಿ ನೀವು. ಆದ್ರೆ ಹಂಗಿಲ್ಲ. ಆದ್ರೆ ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತ ಎಂದೆನಿಸಿದ ಗುರುವೇ. ಭವಿ ಅಂದ್ರೆ ಏನಪ್ಪಾ ಅಂತಂದ್ರೆ ಹುಟ್ಟವ್ರಿಗೆ ಸಾಯವ್ರು ಇರ್ತಾರಲ್ಲ, ಹುಟ್ಟುದು ಸಾವುದು.
ಮೇಲೆ ಮೇಲೆ ಹುಟ್ಟುದು ಮೇಲೆ ಮೇಲೆ ಸಾವುದಕ್ಕೆ ಏನತ್ತಾರಂದ್ರ ಭವಿ. ಭವಿ ಅಂದ್ರೆ ಜಡ. ಈ ಜಡ ವಸ್ತುಗಳನ್ನ ನಂಬಿದವ, ಈ ಭೂಮಿ ಮೇಲೆ ನಂಬಿದವ, ಇದೇ ಹೆಂಡ್ರ ಮಕ್ಕಳು ಖರೆ, ಇದೇ ಅಸ್ತಿತ್ವ ಖರೆ, ಇದೇ ಖರೆ ಅಂತ ನಂಬಿದವರಿಗೆ ಭವಿ ಅತ್ತಾರು. ಈ ಭವಿತನವನ್ನು ತೊಡೆದು ಏನ್ ಮಾಡಿದಿ? ಭಕ್ತ ಎಂದೆನಿಸಿದ ಗುರುವೇ. ಲಕ್ಷ ಇಡ್ರಿ, ಮಾತಾಡ್ಬೇಡ್ರಿ. ಭಕ್ತ ಆಗೋದು ಹಗರಲ್ಲ, ಭಕ್ತಿ ಅಂದ್ರೆ ಹಗರಲ್ಲ ಅದು. ಭಕ್ತಿ ಮೀನ್ಸ್ what ಹೇಳ್ತಾರ ಅವರು. ಭಕ್ತಿ ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ ಪ್ರೀತಿ. ನಾವು ಯಾವ ವಸ್ತುವಿನ ಮೇಲೆ ಪ್ರೀತಿ ಅದೀವಿ? ನಾ ಚಾದ ಮೇಲೆ ಪ್ರೀತಿ ಅದನ್ನ, ಮತ್ತೊಬ್ಬ ಹುಗ್ಗಿ ಮೇಲೆ ಪ್ರೀತಿ ಅದಾನ, ಮತ್ತೊಬ್ಬ ಬಿಡಿ ಮೇಲೆ ಪ್ರೀತಿ ಅದಾನ, ಮತ್ತೊಬ್ಬ ಸ್ಟಾರ್ ಗುಟ್ಕಾದ ಮೇಲೆ ಪ್ರೀತಿ ಅದಾನ, ಮತ್ತೊಬ್ಬ ದಾಬಾದ ಮೇಲೆ ಪ್ರೀತಿ ಅದಾನ, ಮತ್ತೊಬ್ಬ ಹೆಂಡತಿ ಮೇಲೆ ಪ್ರೀತಿ ಅದಾನ, ಮತ್ತೊಬ್ಬ ಏನೇನೋ ಪ್ರೀತಿ ಅದಾನ. ಆ ಪ್ರೀತಿಯನ್ನು ತೆಗೆದು ಈ ಲೌಕಿಕ ಪ್ರೀತಿ, ವಿಷಯಾದಿಗಳ ಪ್ರೀತಿಯನ್ನು ತೆಗೆದ ಅವ ಎದರ ಮೇಲೆ ಇಟ್ಟಾನಪ್ಪ ಅಂತಂದ್ರೆ ಗುರುವಿನ ಮೇಲೆ ಏನು ಪ್ರೀತಿ ಇಟ್ಟಾನ, ಆ ಲಿಂಗದ ಮೇಲೆ ಏನು ಪ್ರೀತಿ ಇಟ್ಟಾನ, ಆ ಪ್ರೀತಿಗೆ ಏನತ್ತಾರತ್ತಂದ್ರೆ ಅದು ಭಕ್ತಿ ಅತ್ತಾರು. ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ. ಇದು ಭೂಮಿ ಮೇಲೆ ಯಾರಿಗೆ ಮಾಡ್ಲಕ್ಕೆ ಸಾಧ್ಯ ಇಲ್ಲ. ನರಜನ್ಮವನ್ನು ತೆಗೆದು ಮೇಲೆ ಮೇಲೆ ಹುಟ್ಟುದು ಸಾಯುವಂತಕ್ಕಂಥ ಈ ಚಕ್ರಾರಿವ ಪಂಥಿ ಗಚ್ಚತಿ ಅನ್ನುವಂತೆ ಈ ಭವಚಕ್ರದಿಂದ ಬಿಡುಗಡೆ ಮಾಡ್ತಕ್ಕಂಥ ಶಕ್ತಿ ಯಾರಿಗೆ ಐತೆ ಅಂದ್ರೆ ಅದು ಕೇವಲ ಗುರುವಿಗೆ ಐತಿ. ಗುರು ಅಂದ್ರೆ ಏನಿದ್ರ ಅರ್ಥ? Gu means darkness, Ru means lightness. The guru is the most mysterious in the world. ಕತ್ತಲೆಯಿಂದ ಬೆಳಕಿನೆಡೆಗೆ ಒಯ್ತಕ್ಕಂಥವನೇ ಗುರು. A single candle then curve the darkness. ಈ ಕತ್ತಲಿ ಕೋಲಿ ಒಳಗೆ ಹೋಗಿ ನೀವು ಒಂದು ಮೇಣಬತ್ತಿ ಹಚ್ಚಿದಿ ಅಂತಂದ್ರೆ ಹೆಂಗೆ ಬೆಳಕಾಕತ್ತೋ ಹಂಗೆ ನಮ್ಮನ್ನ ಕತ್ತಲೆಯಿಂದ, ಅಜ್ಞಾನದಿಂದ, ignorance is a roots of all misfortunes, ನಮ್ಮನ್ನ ಅಜ್ಞಾನದಿಂದ ಹೊರಗೆ ತೆಗಿತಕ್ಕಂಥವ್ರಿಗೆ ಏನತ್ತಾರಪ್ಪ ಅಂತಂದ್ರೆ ಅವರಿಗೆ ಗುರು ಅತ್ತಾರ ತಮ್ಮ. ಇದು ಭಾಳ ಲಕ್ಷಣ ಮಾತಾ. ಇಲ್ಲಿ ನಾವು ಒಮ್ಮೆ ಬಂದಿನ್ನೇ ಇಲ್ಲಿ ಇದೇ ಅಪ್ಪಗಳು ನನ್ನ ಕರೆಸಿದ್ರೆ ಬೊಮ್ಮಾಯಿ ಅವರು ಬಂದಿದ್ರು ಅವಾಗ. ಇಲ್ಲೊಬ್ಬರು ನನ್ನ ಜೋಡಿ ಮಗ್ಲೊಬ್ಬರು ಪ್ರಿಯದರ್ಶಿನಿ ಅಂತಕ್ಕಂಥವ್ರು ಕೂತಿದ್ರು. ಒಬ್ಬ ಸಣ್ಣ ಹುಡುಗಿ ಕೂತಿಳ, ಹತ್ತು ಹದಿನಾರು ಹದಿನೆಂಟು ವಯಸ್ಸುಗತ್ಲೆ ಕಾಣ್ತಿಳ ನನಗೆ. ನಾ ಭಾರಿ ಮಾತಾಡವ, ನಾ ಭಾರಿ ಪ್ರವಚನಕಾರ ನನಗಿತ್ತು ಒಳಗೆ. ಏನವಿ ನೀ ಏನು ಮಾಡ್ತೇನೆ? ಇಲ್ರಿ ಒಂದು ಎರಡು ಮಿನಿಟ್ ಭಾಷಣ ಮಾಡ್ತೇನೆ ರೀ, ಒಂದು ಹಾಡ ಹಾಡ್ತೇನೆ ರೀ ಅಂದ್ರೆ. ಹಾಂ ಹೋಗಿ ಹಾಡ ಹಾಡು ಒಂದು ಭಾಷಣ ಮಾಡೇನಿ. ನನಗೇನು ಗೊತ್ತಾಕಿದ್ರಿ? ಹಾಡಿ ಬಂದು ಕೂತಳು. ಹೆಂಗಾತ್ರಿ? ಈಗ ಏನು ಅವಿ ಎಷ್ಟು ಚಂದ ಹಾಡ್ತಿ, ನೀ ಎಷ್ಟನೇತಿದೆ ಅಂತ ಕೇಳಿ ಆಕಿಗೆ. ನೀ ಏ ಇಲ್ರಿ ನಾ ನಾ ಡಿ ವೈ ಎಸ್ ಪಿ ಅಂದು. ಅಯ್ಯಪ್ಪ ನಾ ಹಿಂದೆ ಸರ್ದ್ನೆ ಡಿ ವೈ ಎಸ್ ಪಿ ನೀ ಅಂದೆ. It simple simple living and high thinking, it simple ಅದೀನಿ. ಒಂದು ಮಾತನ್ನು ಹೇಳ್ತಾಳೆ ಲಕ್ಷ ಇಡ್ರಿ ತಮ್ಮ. ಪ್ರಿಯದರ್ಶಿನಿ ಸಾನಿಕೊಪ್ಪ ಅವರು ಇವತ್ತು ಮಂಡ್ಯಕ್ಕೆ ಡಿ ವೈ ಎಸ್ ಪಿ ಅದಾರ ಅವ್ರು ಇವತ್ತಿನ ದಿವಸ. ಆಕೆ ಒಂದೇ ಮಾತು ಹೇಳ್ಯಾಳು, ಈ ಧಾರವಾಡ ಮಠದಲ್ಲಿ ಅನ್ನ ಸಾರ ತಿಂದನ್ರಿ, ಈ ಧಾರವಾಡ ಮಠದಲ್ಲಿ ನನ್ನ ಪಾಲಿಗೆ ಬಂದಂಥ ಕಸ ಹೊಡೆದನು, ಆ ತಾಟ ಎತ್ತಿದ ಪುಣ್ಯ ಫಲದಿಂದ ನಾ ಇವತ್ತಿನ ದಿವಸ ಕೈ ಎತ್ತಿ ಹೇಳ್ತನು, ನಾ ಡಿ ವೈ ಎಸ್ ಪಿ ಆಗಿನ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ ಆಕೆ. ಆಕೆಗೆ ಏನತ್ತಾರು? ಭಕ್ತೆಯೆಂದೆನಿಸಿದ ಗುರುವೇ. ನನ್ನ ನಂಬರ್ ಕೊಟ್ಟಾರ ಅವರು.
ಪ್ರಿಯದರ್ಶಿನಿ ಸಾನಿಕೊಪ್ಪ ಇಲ್ಲೇ ಅವ್ರು ಅದಾರ, ಅವ್ರು ಇರಲಿ. ಕಾರಣ ಏನು? ಏ ತಮ್ಮ, ನೀವು ಹಗರಲ್ಲೋ, ಈ ಮಠದಾಗ ಕಸ ಹೊಡೀರಿ, ಈ ಮಠದೊಳಗೆ ತಾಟ್ ತೊಳಿರಿ, ಈ ಮಠದೊಳಗೆ ಪ್ರೀತಿಯಿಂದಿರ್ರಿ. ಆಕೆ ಬರೀ ಡಿ ವೈ ಎಸ್ ಪಿ ಅಲ್ಲ, ನೀವೇನು ಹಾಕಿರಿ ಅಂತಂದ್ರೆ ಎಸ್ ಪಿ ಕಿಂತ ಎಸ್ ಪಿ ಹಾಕಿರಿ ನೀವು. ಡಿ ವೈ ಎಸ್ ಪಿ ಆಗ್ಯಾಳ, ಆದ್ರೆ ನೀವು ಪಿ ಪಿ ಓದವ್ರು ಮಾತ್ರ ಆಗೋದಿಲ್ಲ. ಎಲ್ಲರಿಗಿಂತಲೂ ಭಾರಿ ಹಾಕಿರಿ ಅಂತಕ್ಕಂಥದ್ದು ಮರಿಬ್ಯಾಡ್ರಿ. ಈ ಮಠದ ಋಣ ಹಂಗೈತಿ, ಈ ಮಠದ ಪ್ರಭಾವ ಹಂಗೈತಿ, ಈ ಮಠದ ನೆಲಜಲದ ಪ್ರಭಾವ ಹಂಗೈತಿ. ತಮ್ಮ ಲಕ್ಷ ಇಡ್ರಿ, ಇದಕ್ಕೆ ಗುರು ಅತ್ತಾರ ಲಕ್ಷ ಇಡ್ರಿ. ನಿನ್ನೆ ಪ್ರಯಾಗದೊಳಗೆ ಕೂಡಿದ್ರಲ್ಲಿ ನಾ ಟೀಕಾ ಮಾಡಂಗಿಲ್ಲ ಅದನ್ನು. ಪ್ರಯಾಗದೊಳಗೆ ಹತ್ತು ಕೋಟಿ ಕೂಡ್ಯಾರಲ್ಲಿ. ಅಲ್ಲಿ ತ್ರಿವೇಣಿ ಸಂಗಮ ಅಂತೈತಿ. ಯಾವ್ಯಾವ ನದಿ ಕೂಡ್ಯಾವು? ಗಂಗಾ, ಯಮುನಾ, ಸರಸ್ವತಿ. ಗಂಗೆ ಅಂದ್ರೆ ಏನು, ಯಮುನೆ ಅಂದ್ರೆ ಏನು? ತಮ್ಮ ಲಕ್ಷ ಇಡ್ರಿ. ಸರಸ್ವತಿ ಅಂದ್ರೆ ಏನು? ಎರಡು ಮಾತನ್ನ ಹೇಳ್ತೇನೆ ಅದ್ರಾಗ. ನನಗೆ ಇಪ್ಪತ್ತೈದು ಮಿನಿಟ್ ಟೈಮ್ ಕೊಟ್ಟಾರು. ನನಗೆ ಇಟ್ಟು ಒಂದು ಸೆನ್ಸ್ ಐತೆ ನನಗೆ. ಈಗ ಟೈಮ್ ಹಚ್ಚಿದ್ರೆ ನೀವು ಹದಿನೇಳು ಹದಿನೆಂಟು ಮಿನಿಟ್ ಆಗೈತೆ ನೋಡ್ರಿ ನೀವು. ಆದ್ರೆ ಇನ್ನೊಂದು ಎಂಟೊಂಬತ್ತು ನಿಮಿಷ ಐತೆ, ನಾ ಮುಗಿಸ್ತೇನೆ. ತ್ರಿವೇಣಿ ಸಂಗಮ, ಆ ತ್ರಿವೇಣಿ ಸಂಗಮ ಎಲ್ಲಿಲ್ಲ? ಆ ಗಂಗಾನೂ ಇಲ್ಲೇ ಇದ್ದಾಳೆ, ಆ ಯಮುನಾನು ಇಲ್ಲೇ ಇದ್ದಾಳೆ, ಆ ಸರಸ್ವತಿನೂ ಇಲ್ಲೇ ಇದ್ದಾಳೆ. ಒಮ್ಮೆ ಸಿದ್ಧಾರೂಢರ ಕಾಲಕ್ಕೆ ಇಲ್ಲೇ ಹುಬ್ಬಳ್ಳಿ ಒಳಗೆ ಹಿಂಗಾತ ಒಬ್ರು ಭಕ್ತರು ಬಂದ್ಬಿಟ್ರು ಅವರು. ಅವಾಗ ಅವ್ರ ಕಾಲಕ್ಕೆ ಐವತ್ನಾಲ್ಕು ವರ್ಷದ ಹಿಂದೆ ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಇಸ್ವಿ ಒಳಗೆ ಅಪ್ಪ ತ್ರಿವೇಣಿ ಸಂಗಮಕ್ಕೆ ಹೊಂಟಾರ, ನಾವು ಹೊಕ್ಕಿವ ಅಂತ ಹೇಳಿದ ಕೂಡಲೇ ಭಾಳ ಒಬ್ಬ ನಿಷ್ಠೆ ಇದ್ದಂಥ ಭಕ್ತಿದ್ದವ ಅಪ್ಪಗಳು ಹೇಳ್ತಾರ ಸಿದ್ಧಾರೂಢರು, ನೀವು ಎಲ್ಲಿ ಹೋಗ್ಬೇಡ್ರಿ, ಈ ಹುಬ್ಬಳ್ಳಿ ಧಾರವಾಡದ್ರ ತ್ರಿವೇಣಿ ಸಂಗಮ ಇದ್ದಂಗೆ ಅದಾವು, ಆ ಮೂರು ನದಿ ಏನು ಕೂಡ್ಯಾವಲ್ಲ ಇಲ್ಲೇ ಅದಾವ ತಿಳ್ಕೊಂಡು ಹೇಳ್ತಾರು. ಒಬ್ಬನ ಕಡೆ ಮೂರು ಮೂರು ಮಳ ತೆಗ್ಗ ತೆಗಿಸ್ತಾರು. ಮೂರು ಮಳ ತೆಗ್ಗ ತೆಗೆದು ಕೂಡಲೇ ಈ ನೋಡಪ್ಪ ಮೊದಲೇನು ತೆಗೆದಿದ್ದಿಲ್ಲ ಅದು ಯಮುನಾ ನದಿ ಐತಿ, ಎರಡನೇ ನದಿ ಏನೈತಿ ಅದು ಗಂಗಾ ಐತಿ, ಮೂರನೇ ಸರಸ್ವತಿ ಐತಿ. ಮೂರು ಗುಂಡದೊಳಗೆ ನೀರು ಕುಡಿದ್ ನೋಡು ಬೇರೆ ಬೇರೆ ಅದಾವು. ಒಂದು ಉಪ್ಪು ನೀರೈತಿ, ಒಂದು ಸಪ್ಪಗೆ ನೀರೈತಿ, ಒಂದು ಸಿಹಿ ನೀರೈತಿ. ಮೂರು ನೀರು ಕುಡಿದು ಕೂಡಲೇ ಹೌದ್ರಲ್ಲ ಅಂದ್ರು. ಆ ಗಂಗೆ, ಆ ಸರಸ್ವತಿ, ಯಮುನೆಯನ್ನ ತರಿಸಿ ಇವೇ ತ್ರಿವೇಣಿ ಸಂಗಮ, ಇಲ್ಲಿ ಕುಡೀರಿ ನೀವು ಸ್ನಾನ ಮಾಡಿದಂಗ ಆಕತಿ ಅಂತಕ್ಕಂಥ ಮಾತನ್ನು ಹೇಳ್ತಾರ. ಅವು ತ್ರಿವೇಣಿ ಸಂಗಮ ಎಲ್ಲಿ ಇಲ್ಲ. ಒಂದನೇ ಸಂಗಮ ಜಂಗಮ ಜ್ಯೋತಿ ಮುರುಗೇಂದ್ರ ಶಿವಗಳು, ಎರಡನೇ ಸಂಗಮ ಮೃತ್ಯುಂಜಯ ಅಪೋಳು, ಮೂರನೇ ಸಂಗಮ ಅದು ಮಹಾಂತ ಅಪೋಳು ಅಂತಕ್ಕಂಥದ್ದು ನಾವು ಯಾರು ಮರೆಯಬಾರದು ಆತ್ಮೀಯರೇ. ಇಲ್ಲಿ ಯಾರು ಸ್ನಾನ ಮಾಡಿ ಹೋಗ್ತಾರೆ ಈ ಸಂಗಮದಲ್ಲಿ, ಜಗತ್ತಿನ ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದಂಥ ಪುಣ್ಯದ ಫಲ ಬರ್ತೈತಿ ಅಂತಕ್ಕಂಥದ್ದನ್ನು ಆತ್ಮೀಯರೇ ನೀವು ಯಾರೂ ಮರಿಬ್ಯಾಡ್ರಿ. ಅದಕ್ಕೆ ಇದಕ್ಕೆ ತ್ರಿವೇಣಿ ಸಂಗಮಗಳ ಕೂಟ ತರ ತಮ್ಮ ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖ ತೋರಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖ ತೋರಿಸಿದ ಗುರುವೇ. ಒಂದು ಬಂಧನ ಐತೆ, ಈ ಫ್ರೀ ಫ್ರಮ್ ಆಲ್ ಬಾಂಡೇಜ್. ಯಾವಾಗಲೂ ಮನುಷ್ಯನಿಗೆ ಒಂದು ಬಂಧನ ಐತೆ, ಎಲ್ಲರೇ ಕಟ್ಟರೆ ಅದನ್ನು ಬಿಡಿಸ್ಕೊಳ್ಳೋದು ಹೆಂಗೆ ತೊಂದರೆ ಆಕತ್ತೋ, ಆ ಬಂಧನ ಯಾವ್ದಪ್ಪ ಅಂತಂದ್ರೆ ನಾ ಹುಟ್ಟುತನು ನಾ ಸಾಯ್ತನು, ಜನನ ಮರಣಾತ್ಮಕ ಅಂತಕ್ಕಂಥ ಒಂದು ಬಂಧನದಿಂದ ಬಿಡುಗಡೆ ಆಗಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಯಾರ ಕೃಪಾ ಬೇಕಪ್ಪ ಅಂತಂದ್ರೆ ಅದಕ್ಕೆ ಗುರುವಿನ ಕೃಪೆಯನ್ನೇ ಕೃಪಾನೇ ಬೇಕಾಗ್ತೈತೆ ತಮ್ಮ ಆತ್ಮೀಯರೇ. ಗುರು ಕೃಪಾ ಇಲ್ಲಾರ್ದನ ಅದು ಆಗುದಿಲ್ಲ. ಇದು ನಾವು ಯಾವಾಗಲೂ ಆತ್ಮೀಯರೇ ಬಹಳಷ್ಟು ಲಕ್ಷ ಇಟ್ಟು ಕೇಳಬೇಕು. ಒಂದು ಸಣ್ಣ ಉದಾಹರಣೆ ಹೇಳಿ ನಾ ಈ ಮಾತಿಗೆ ವಿರಾಮ ಹೇಳ್ತೇನೆ. ಆ ಗುರು ಕೃಪಾದ ಶಕ್ತಿ ಎಟ್ಟೈತಿ ಅಂತಕ್ಕಂಥ ಮಾತನ್ನ ನಾ ಹೇಳ್ತೇನೆ. ಯಾರೂ ಒಂದು ಮಿನಿಟ್ ಎರಡು ಮಿನಿಟ್ ಮಾತಾಡಬೇಡ್ರಿ. ಇದು ಜೀವಂತ ನಡೆದಂಥ ಘಟನಾ, ನಮ್ಮ bijapur ಜಿಲ್ಲೆಯಲ್ಲಿ ನಡೆದಂಥ ಘಟನಾ. ಅಥಣಿ ಶಿವಗಳಿದ್ದ ಕಾಲಕ್ಕೆ ತಮ್ಮ ಅಲ್ಲೇ ಕುಂಡ್ರಪ್ಪಿ, ಅಲ್ಲೇ ಕುಂಡ್ ಅಥಣಿ ಶಿವಗಳಿದ್ದ ಕಾಲಕ್ಕೆ ನಮ್ಮ bijapur ಜಿಲ್ಲೆಯಲ್ಲಿ ಇಪ್ಪತ್ತು ಕಿಲೋಮೀಟರ್ಗೆ ಒಂದು ಅಥರ್ಗಾ ಊರೈತಿ. ಆ ಅಥರ್ಗಾ ಊರೊಳಗೆ ಒಬ್ಬ ರೇವಣ ಸಿದ್ದೇಶ್ವರ ಮಾಸ್ತರ್ ಹತ್ತಿದ್ರು. ಅವಾಗ ನೂರು ವರ್ಷದ ಹಿಂದೆ ಹೇಳ್ತಾನೆ ನಾ ಕೇಳ್ರಿ ತಮ್ಮ. ಆ ರೇವಣ ಸಿದ್ದೇಶ್ವರ ಮಾಸ್ತರ್ ಅಂತಕ್ಕಂಥವ್ರು ನನ್ನಂಗೆ ಪ್ರವಚನ ಮಾಡ್ತಿದ್ರು. ಅವ್ರು ಲಕ್ಷ ಇಡ್ರಿ, ಪ್ರವಚನ ಮಾಡೋವ್ರಿಗೆ ಸೂಕ್ಷ್ಮ ಅಹಂಕಾರದೈತಿ. ನಾನಾ ಶಾಣೆ ನಾನಾ ಭಾರಿ ಅಂತ ತಿಳ್ಕೊಂಡು ನಾ ನಾಲ್ಕು ಭಾಷಾದಾಗ ಮಾತಾಡ್ತೇನೆ. ಮೀ ಚಾರಿ ಭಾಷಾಮದಿ ಬೋಲ್ತು ತುಮಾಲ ಕಲ್ತ ಕಾಯ್ ಮರಾಠಿ, ಹಿಂದಿ, ಇಂಗ್ಲೀಷ್, ಕನ್ನಡ ಮತ್ತು ಮರಾಠಿ ಒಳಗೆ ನಾಲ್ಕು ಭಾಷಾ ಬರ್ತಾವ ಖರೆ. ಹಿಂಗೆ ಅವಾಗೂ ಒಂದು ಸ್ವಲ್ಪ ಅಹಂಕಾರ ಇತ್ತು. ಶಿವಗಳು ಹೇಳ್ರು, ಚನ್ನಬಸವಣ್ಣವ್ರ ಪುರಾಣ ಹೇಳಪ್ಪ ಒಂದು ತಿಂಗಳ ತನ ತಂದು ಕೂಡಲೇ ಶಿವಗಳ ತಳಗ ತಲೆ ಹಾಕಿ ಮುಗುಳ್ನೆ ನಗುತ್ತಾ ಆ ರೇವಣ ಸಿದ್ದೇಶ್ವರ ಮಾಸ್ತರ್ನ ಮಾತನ್ನು ಕೇಳ್ತಿದ್ರು. ಹುಡುಗರೆಲ್ಲ ಮಂತ್ರ ಮುಗ್ಧಾಕ್ತಿವು, ಹೆಣ್ಮಕ್ಳೆಲ್ಲ ಕೇಳಿ ಮಂತ್ರ ಮುಗ್ಧಾಕ್ತಿರು, ನಿಮ್ಮಂಥ ಪುರುಷರೆಲ್ಲ ಕೇಳಿ ಮಂತ್ರ ಮುಗ್ಧಾಕ್ತಿರು. ವಾ ವಾ ಏನು ಹೇಳ್ತಾನು, ಏನು ಭಾಷಣ, ಭಾಷಣ ಅಲ್ಲ, ಏನು ಪ್ರವಚನ, ಏನು ಭಾರಿ, ಕೇಳ್ರೆ ಹಿಂಗೆ ಮಾತು ಕೇಳ್ಬೇಕಂತ ತಿಳ್ಕೊಂಡು ಮಂತ್ರ ಮಂತ್ರ ಮುಗ್ಧ ಮಾಡ್ತಿದ್ದ. ಅವಾಗ ಅತ್ನಿ ಶಿವಗಳು ಒಂದು ಮಾತನ್ನು ಹೇಳ್ತಾರು, ಏ ರೇವಣ ಸಿದ್ಧ ಮಾಸ್ತರ, ಮಾತೆಲ್ಲ ಭಾರಿ ಮಾತಾಡ್ತಿಪ್ಪ, ಈ ಕೇಳು ತನಕ ಅಟ್ಟ ಇರ್ತೈತಪ್ಪ, ಕೇಳಿದ ನಂತರ ಅದು ಉಳಿಯಂಗಿಲ್ಲ, ಮಾತಿನ ಕಂಠಮಾಲೆ ಕೊರಳೊಳಗೆ ಹಾಕೊಳಕ್ ಬರಂಗಿಲ್ಲ, ಹಾರರೆ ಮಾಡ್ಕೋಬೇಕು, ತುಳಸಿ ಮಣಿಯರೆ ಮಾಡಬೇಕು, ಅಥವಾ ರುದ್ರಾಕ್ಷರಿ ಮಾಡಿದಾಗ ಹೆಂಗೆ ಹಾಕೊಳಕ್ ಬರ್ತೈತ್ಲ. ಈ ಮಾತಿನಂತೆ ನಡೆ, ನಡೆಯಂತೆ ನುಡಿ ಬತ್ತು ಅಂತಂದ್ರ ನಿನ್ನ ಮಾತು ಮಂದಿ ಮ್ಯಾಲ ಪ್ರಭಾವ ಬೀಳ್ತಾವು. ಆ ಕೇಳಿದಂಥ ಮಂತ್ರವಾಕ್ಯಗಳು ಎಲ್ಲ ಏನಾಕವಪ್ಪ ಅಂತಂದ್ರೆ ಆ ಮಾಂಸ ಪಿಂಡ ಹೋಗಿ ಮಂತ್ರಪಿಂಡ ಆಕತಿ, ಅವಾಗ ನಿನಗೂ ಕಲ್ಯಾಣ ಆಕತಿ, ಕೇಳಿದವ್ರಿಗೆ ಕಲ್ಯಾಣ ಆಕತಿ ತಮ್ಮ ತಂದು ಕೂಡಲೇ. ಅವಾಗ ನಡೆನುಡಿಯನ್ನು ತಗೊಂಡು ಅವರು ಆಶೀರ್ವಾದ ಅಪೋಳ ಅತ್ನಿಶಿವಗಳವನು ತಲೆ ಮ್ಯಾಲ ವರದ ಹಸ್ತವನ್ನಿಟ್ಟು ಇವತ್ತೇನಪ್ಪ ಅಂತಂದ್ರೆ ಅವ ಕೀರ್ತಿಪ್ರಾಯನಾಗಿ ಅವನದೇ ಒಂದು ಶಿವರಾತ್ರಿ ಒಳಗೆ ಜಾತ್ರೆ ಮಾಡ್ತಾರ. ತಮ್ಮ ಹತ್ತು ಸಾವಿರ ಮಂದಿ ಕೂಡ್ತೈತಿ. ಅದಕ್ಕೆ ಯಾರ ಕೃಪಾ ಅಂತಂದ್ರೆ ಅತ್ನಿ ಶಿವಗಳ ಕೃಪಾ ಅಂತಕ್ಕಂಥದ್ದು ನಾವು ಯಾರೂ ಮರೆಯಬಾರ್ದು ಆತ್ಮೀಯರೇ. ನಾವು ಬೇಕಾದ್ರೆ ಪ್ರವಚನ ಮಾಡ್ತೀವಿ, ಎಲ್ಲ ಭಾಷೆದೊಳಗೆ ಮಾಡ್ತೀವಿ, ಜನಮೆಚ್ಚ ಮಾಡ್ತೀವಿ. ನಮ್ಮ ಅರವಿಂದ್ ಬೆಲ್ಲದವ್ರು ಬಂದ್ರು ನೋಡ್ರಿ, ಎಷ್ಟು ಸಿಂಪ್ಲಿಸಿಟಿ ಅದಾರ ಅವ್ರು. The simple living and high in thinking. ಮೊನ್ನೆ ಹುಬ್ಳಿ ಧಾರವಾಡದಾಗ ಅವ್ರು ನಾವು ಕೂಡಿದ್ದೆವು ನೋಡ್ರಿ, ಎಷ್ಟು ಸಾದಾ ಸೀದಾ ವ್ಯಕ್ತಿತ್ವ ಐತೆ ಅವರಲ್ಲಿ. ಲಕ್ಷ ಇಡ್ತಮ್ಮ, ಇನ್ನೊಂದು ಐದು ನಿಮಿಷ ಮಾತಾಡ್ತಾನೆ, ನಂದ ಭಾಳ ಜೋರಾಗಬಾರ್ದು. ಯಾವನೋ ಒಬ್ಬ ಹಂಗ ನಮ್ಮಂತ ಮಾತಾಡಿ ಮಾತಾಡ್ಲತ್ತಮ್ಮ, ಮಾತಾಡ್ಲತ್ತಣ ಹಿಂದೆ ಅಪೋಳ್ ಹೇಳ್ರತ್ತ, ಏ ಮೃತ್ಯುಂಜಯ ಬಾಬು ಮಹಾರಾಜ್ ಬಿಡಂಗ್ ಕಾಣಂಗಿಲ್ಲ ತಿಳ್ಕೊಂಡು ಅಂಗಿನ ಜಗ್ಗಿದ್ರತ್ತ, ಅಂಗಿನ ಕಳೆದು ಕೊಟ್ಟತ್ತ ಗಂಡ್ಗಬ್ರು. ಅಯ್ಯಪ್ಪ ಮುಂದೆ ಮುಂಡಾದ ಮೇಲೆ ಮಾತಾಡ್ಲತ್ತತ್, ಮುಂಡಾ ಜಗ್ಗಿರತ್ತವ್ರು, ಮುಂಡಾನು ಕಳೆದು ಕೊಟ್ಟತ್. ಹಂಗ ಜೈನ್ ಸ್ವಾಮಿಗಳು ಹತ್ರ ಹಂಗ ಹೊಡೆದ ಹೊಡಿಲಾತತ್. ಹಂಗ ಏ ಇವು ಲಘು ಬಿಡಂಗ್ ಕಾಣಂಗಿಲ್ಲಪ್ಪ, ಏನು ಮಾಡೋಣ ತಂದು ಕೂಡ್ಲೆ ಅಂಗಿ ಕಳೆದ ಬರೋವರೈತಿ, ಮುಂಡಾ ಕಳೆದ ಬರೋವರೈತಿ, ಬರಮೈಲಿ ಹಂಗ ಹೇಳಾತತ್. ಏ ಅವ ಬಿಡಂಗಿಲ್ಲ, ಒಂದು ಅಡಿಗೆ ಮನೆ ಅಂದ ಏನ್ರ ಚೂಜರೆ ಟಾಸ್ನೆ ತೊಗೊಂಬರ್ರಿ ಅಂದ್ರತ್ತ. ಅಲ್ಲಿ ಚೂಜಿ ಟಾಸ್ನಿ ತಂದ ಚುಚ್ಚಿರತ್, ಒಂದು ನೂರು ಸಲ ಚುಚ್ಚರು ಒಟ್ಟೆ ಬಿಡವಲತ್. ಅಯ್ಯಪ್ಪ ಅನ್ನೋ ತನಗೆ ಸಾಕಾಗಿ ಯಾವಾಗ ಬಿಡ್ತಾನೆ ಬಿಡ್ಲಿಪ್ಪ ಅಂತಂದ್ರತ್ತ. ಲಾಸ್ಟಿಗೆ ಬಿಟ್ಟತ್ತ. ಅಲ್ಲಪ್ಪ ಅಂತಂದ್ರೆ ನಿನಗೆ ಬುದ್ಧಿ ರೈತರು ಹಿಂದೆ ಇಟ್ಟು ಇಟ್ಟು ಇಡ್ಲೆಲ್ಲ ಮಹಾತ್ಮರದಾರು, ಇಷ್ಟೆಲ್ಲ ಗಣ್ಯರು ಬಂದಾರು, ನೀನ ಹತ್ತಿರ ಹೆಂಗ? ಯಾಕ ಅಂಗಿ ಕಳದಿ ಬರೋವರೈತಿ, ಮುಂಡಾ ಕಳದಿ ಬರೋವರೈತಿ, ಒಂದು ನೂರ ಎಂಟು ಸಲ ನಿನಗೆ ಟಾಸ್ನಿಲೆ ಚುಚ್ಚು ಕಾಲಿಗೆ ಗೊತ್ತಾಗಂಗಿಲ್ಲ ಅಂದ್ರೆ ಯಾ ಕಾಲಿಗೆ ಚುಚ್ಚಿರಿ? ಎಡಗಾಲಿಗೆ. ಎಡಗಾಲ ನನ್ನ ಪ್ಲಾಸ್ಟಿಕ್ ಐತೆ ಗಂಟೆಗೆ ಬರೋವ. ಹಂಗಾಗಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಮಠದಲ್ಲಿ ಮೂರು ನಡೀತಾವು. ಒಂದು ಪ್ಯೂರ್ ನಾಲೆಜ್ ಅಂದ್ರೆ ಏನಪ್ಪಾ ಅಂತಂದ್ರೆ ಆ ಪ್ಯೂರ್ ನಾಲೆಜ್ಗೆ ಸರಸ್ವತಿ ಅತ್ತಾರ, ಒಂದು ಆಪ್ಟಿಕಲ್ ನಾಲೆಜ್ ಅತ್ತಾರು, ಒಂದು ಸ್ಟೇಟಸ್ ನಾಲೆಜ್ ಅತ್ತಾರು. ಇಲ್ಲಿ ಸರಸ್ವತಿ ಜ್ಞಾನನೂ ಆಕತಿ, ಲಿಂಗದ ಮೇಲೆ ನಿಷ್ಠೆ ಕೊಡ್ತಕ್ಕಂಥ ನಿಷ್ಠೆನೂ ತಯಾರಾಕತಿ. ಅಷ್ಟೇ ಅಲ್ಲ, ನಿಮಗೊಂದು ಸ್ಟೇಟಸ್ ಒಂದು ಹೊರಬೀಳ್ತಕ್ಕಂಥ ಶಕ್ತಿನೂ ಬರ್ತೈತಿ. ಅದು ಯಾರಲ್ಲಿ ಐತಿ ಅಂತಂದ್ರೆ ಈ ಗುರು ಕೃಪೆಯಿಂದ ಐತಿ ಅಂತಕ್ಕಂಥ ಮಾತನ್ನು ನಾವು ಮರೆಯಬಾರದು. ನಾ ಹೊನವಾಡಕ್ಕೆ ನಮ್ಮ ಕುಗ್ರಾಮ ಇಲ್ಲಿದ ಏಳ್ನೂರ ಐವತ್ತು ಕಿಲೋಮೀಟ್ರ್ ಆಕತಿ. ಆ ಏಳ್ನೂರ ಐವತ್ತ ಎಪ್ಪತ್ತೆಂಬತ್ತು ಕಿಲೋಮೀಟ್ರದಕ್ಕೆ ನಾನು ನಮ್ಮ ಏನಪ್ಪ ಅಂತಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಮಲ್ಲಿಕಾರ್ಜುನ ಅಪ್ಪಗಳನ್ನ ಕರೆಸಿದ್ದೆ. ಅವಾಗ ಅವಾಗ ಎಂಥ ಮಾತನ್ನು ಹೇಳ್ರಪ್ಪ ಅಂತಂದ್ರೆ, ಈ ಧಾರವಾಡ ಇದು ಹೊನವಾಡ, ಇದು ಹೊನ್ನಿನ ವಾಡ, ಅದು ಧಾರವಾಡ. ಈ ಧಾರವಾಡದ ನಂಟು ಹೊನ್ನವಾಡಕೈತಿ. ಯಾವಾಗ ಅಂದು ಬಂದರು ಅವಾಗ ನಮ್ಮೂರು ಹೊನ್ನಿನ ವಾಡೆ ಆಗೈತಿ. ದಿನ ವಾಡ ಅಂದ್ರೆ ಹೆಚ್ಚಾಕೈತಿ, ಮರಾಠಿ ಒಳಗೆ ಹೆಚ್ಚಾಗೈತಿ. ಅದಕ್ಕೆ ಯಾರ ಕಾರಣಪ್ಪ ಅಂತಂದ್ರೆ ನಮ್ಮ ಧಾರವಾಡದ ಮಲ್ಲಿಕಾರ್ಜುನ ಅಪ್ಪಂಗಳಂತಕ್ಕಂಥ ಮಾತನ್ನು ಹೇಳುತ್ತಾ, ಇವತ್ತು ದೇವರನ್ನು ಎಲ್ಲರೇ ಅವರು ಕಾಣುತ್ತಿದ್ರು ಅಂತಂದ್ರೆ ಯಾವ ಗುಡಿ ಗುಂಡಾರ ಚರ್ಚ್ ಮಸೀದಿ ಒಳಗೆ ದೇವರನ್ನು ಕಂಡಿಲ್ಲ. ನೀವು ಐದ್ನೂರು ಮಕ್ಕಳೇನದಿರಲ್ಲ, ನಿಮಗೆ ಉಚಿತವಾದಂಥ ಊಟ, ಉಚಿತವಾದಂಥ ಸೌಕರ್ಯಗಳು, ನಿಮಗೇನು ದೇವರನ್ನು ಅವ್ರು ಎಲ್ಲರೇ ಖರೆ ಸಾಕ್ಷಿಯಾಗಿ ಹೇಳ್ತನ್ನ, ನಿಮ್ಮ ಮಕ್ಕಳಲ್ಲೇ ಅವರು ದೇವರನ್ನು ಕಾಣ್ತಕ್ಕಂಥವ್ರು ಆಗ್ಯಾರು ಅಂತಕ್ಕಂಥ ಮಾತನ್ನು ಹೇಳಿ, ಎರಡನೇ ದೇವರನ್ನು ಎಲ್ಲಿ ಕಾಣ್ತಾರಪ್ಪ ಅಂತಂದ್ರೆ ಅವರು ಭಕ್ತರಲ್ಲೇ ಕಾಣ್ತಾರು. ಮೂರನೇ ದೇವರು ಎಲ್ಲರೇ ಕಾಣ್ತಿತ್ತು ಅಂತಂದ್ರೆ ಇಂಥ ಮಹಾತ್ಮರಲ್ಲೇ ದೇವರನ್ನು ಕಂಡು ದೇವರಾದವ್ರು ಯಾರ್ಯಾರಿದ್ರ ಅವರು ನಮ್ಮ ಮಲ್ಲಿಕಾರ್ಜುನಪ್ಪಂಗಳಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾ ಏನು ಹೆಚ್ಚಿಗೆ ಹೇಳಬಾರ್ದು. ಹಂಗೆ ಸಿದ್ದರಾಮಯ್ಯನ ಆಧಾರ್ ಕಾರ್ಡ್ ಬಸ್ಸಿನ ಗತ್ಲೆ ಹಂಗೆ ಹೇಳೋದು ಹೇಳೋದಾಕತಿ, ಎಟ್ಟು ಹತ್ತಾವು ಎಟ್ಟು ಇಳಿತಾವು ಎಟ್ಟು ಬೀಳ್ತಾವು ಒಟ್ಟು ಗೊತ್ತೇ ಇಲ್ಲ, ಹಂಗೆ ಆಗಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಧಾರವಾಡದ ಮಣ್ಣಿಗೆ ಯಾರು ನಮಸ್ಕಾರ ಮಾಡಿ ಹೋಗ್ಯಾರು ಅವರ ಜೀವನದಲ್ಲಿ ಯಾವ ಕಾಲಕ್ಕೂ ಕೆಡುಕಾಗುವುದಿಲ್ಲ ಅಂತಕ್ಕಂಥ ಮಾತನ್ನು ನಾವು ಹೃದಯ ಸ್ಪರ್ಶಿಯಾಗಿ ಹೇಳುತ್ತೇನೆ. ಇದೇ ಬೊಮ್ಮಾಯಿಯವರು ಬಿದ್ದಾಗ ಇಲ್ಲಿ ಬಂದು ಇಲ್ಲಿ ಹಣಿ ಹಚ್ಚಿ ಹೋದ ಬಳಿಕ ಮುಖ್ಯಮಂತ್ರಿ ಯಾರೇ ಆಗಿದ್ರೆ ಅದು ಬೊಮ್ಮಾಯಿ ಅಂತಕ್ಕಂಥ ಮಾತನ್ನು ಹೇಳಿ, ಅದು ಶಿವಗಳ ಆಶೀರ್ವಾದ, ಈ ಮಠದ ಮಲ್ಲಿಕಾರ್ಜುನ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನ ಮೇಲೆ ಈ ಎಲ್ಲ ಮಹನೀಯ ಪೂಜ್ಯರ ಹಾಗೂ ಅಪ್ಪಂಗಳ ಆಶೀರ್ವಾದ ನಿಮ್ಮೆಲ್ಲರ ಪ್ರೀತಿ ಪ್ರೇಮ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ವಿರಾಮ ಮಾಡುತ್ತೇನೆ.
ಇದುವರೆಗೆ ವಿಶೇಷ ಉಪನ್ಯಾಸವನ್ನು ನರಜನ್ಮವ ತಡೆದು ಹರಜನ್ಮ ಮಾಡಿದ ಗುರುವ ವಿಷಯದ ಮೇಲೆ ಉಪನ್ಯಾಸವನ್ನು ನೀಡಿರ್ತಕ್ಕಂತಹ ಶರಣ ಶ್ರೀ ಬಾಬು ಮಹಾರಾಜರು, ಸಂಚಾರಿ ಶರಣರು, ಸಾಕಿನ ಹೊನಮಾಡ.